ಹಾಸನದಲ್ಲಿ ಒಂದು ಸಭೆಯ ಸಮಾವೇಶ ಆಗ್ತಾ ಇದೆ ಸರ್. ಅದರಲ್ಲಿ ಕಾಂಗ್ರೆಸ್ ಒಂದು ಬಣ ವಿರೋಧ ಮಾಡ್ತಾ ಇದೆ ಅಂತ.
ಯಾರು ವಿರೋಧ ಮಾಡಲಿಲ್ಲಲ್ಲ.
ಅಂದ್ರೆ ಇವತ್ತು ಆ ರಾಹುಲ್ ಗಾಂಧಿ ಅವರು ಕೂಡ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು.
ಹೌದೌದು, ಯಾರು ವಿರೋಧ ಮಾಡಿಲ್ಲ.
ಅದು ಉದ್ದೇಶ ಏನು ಸರ್ ಅದು?
ಅದರ ಉದ್ದೇಶ, ನಾವು ರಾಜಕೀಯವಾಗಿ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಮುಖಂಡರುಗಳ ಮೇಲೆ ಟೀಕೆ ಟಿಪ್ಪಣಿಗಳನ್ನು ಏನು ಭಾರತೀಯ ಜನತಾ ಪಾರ್ಟಿ, ಜನತಾದಳದವರು ಅನವಶ್ಯಕವಾಗಿ ಮಾಡ್ತಾ ಇದ್ದಾರೆ. ಸುಳ್ಳುಗಳನ್ನು ಹೇಳಿಕೊಂಡು ಜನಸಮುದಾಯದ ಮನಸ್ಸುಗಳನ್ನು ಕೆಡಿಸ್ತಿದ್ದಾರೆ. ಅದಕ್ಕೆ ನಾವು ಉತ್ತರವಾಗಿ ನಾವು ಈ ಸಮಾವೇಶವನ್ನು ಮಾಡೋದರ ಮೂಲಕ ಅವರಿಗೆ ಉತ್ತರ ಕೊಡ್ತೇವೆ.
ಸರ್, ಮಂಗಳೂರಿನಲ್ಲಿ ಕಮಿಷನರ್ ಹಠಾವ್ ಮಾಡ್ತಾ ಇದ್ದಾರೆ.
ಸರ್, ಮಂಗಳೂರಿನಲ್ಲಿ
ಈಗ ಕಮ್ಯುನಿಸ್ಟ್ನವರು ಕಮಿಷನರ್ ಹಠಾವ್ ಅಂತ ಹೇಳಿ ಚಳುವಳಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ
ಯಾರು ಗೊತ್ತಿಲ್ಲ ನಮಗೆ, ಯಾರು ಮಾಡ್ತಾ ಇದ್ದಾರೆ ಗೊತ್ತು, ಯಾರು ಮಾಡ್ತಾ ಇದ್ದಾರೆ
ಅಲ್ಲಲ್ಲ, ಪ್ರಜಾಪ್ರಭುತ್ವದ ಆಧಾರದಲ್ಲಿ ಇದು ಪ್ರತಿ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತೇಳಿ ಅದು ಗೃಹ
ಇಲ್ಲ. ಪ್ರತಿಭಟನೆ ನಾವು ಶಾಂತಿಯುತವಾದ ಪ್ರತಿಭಟನೆ ಮಾಡೋದಕ್ಕೆ ಖಂಡಿತವಾಗಿ ಕೊಡ್ತೇವೆ. ಯಾಕೆಂದರೆ ಅದು ಅವರ ಹಕ್ಕು.
ಅಲ್ಲ, ಅದೀಗ ಗೃಹ ಗೃಹ ಸಚಿವರ ಮಟ್ಟಕ್ಕೂ
ಪ್ರತಿಭಟನೆ ಮಾಡುವಂಥದ್ದು ಅವರ ಹಕ್ಕು. ಶಾಂತಿಯುತವಾಗಿ ಮಾಡೋದಾದರೆ ನಮ್ಮ ತಕರಾರಿಲ್ಲ. ಆದರೆ ಸಾರ್ವಜನಿಕ ಆಸ್ತಿಗಳನ್ನು ನಾಶ ಮಾಡೋದು, ಬೇರೆಯವರ ಮೇಲೆ ಅನವಶ್ಯಕವಾದಂಥ ರೀತಿಯಲ್ಲಿ ಗಲಾಟೆಗಳು ಮಾಡೋದು, ಇದೆಲ್ಲ ಮಾಡೋದಿದ್ರೆ ಅಲ್ಲಲ್ಲ, ಆ ರೀತಿ ಆ ರೀತಿ ಮಾಡ್ತಾರೆ ಅಂತ ಮಾಹಿತಿ ಇದ್ದರೆ ಕೊಡೋದಿಲ್ಲ.
ಅಲ್ಲ, ಹಾಗೇನು ಮಾಡದೇನು ಎಫ್ I R ದಾಖಲು ಮಾಡಿದ್ದಾರೆ ಅಂತ.
ನಿಗದಿತ ಸ್ಥಳದಲ್ಲಿ ಮಾಡ್ಬೇಕಂತ ಹೇಳಿ ಪ್ರತಿಭಟನೆಗೆ.
ಹೌದು, ಅವ್ರಿಗೆ ಆದಂಥ ಪದ್ಧತಿ ಇರುತ್ತೆ. ಶಿಸ್ತನ್ನು ಕಾಪಾಡಬೇಕಾದ್ರೆ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕಾದದ್ದು ಧರ್ಮ ಅವ್ರದ್ದು, ಯಾರ್ದು ಅವ್ರದ್ದು ಕರ್ತವ್ಯ, ಪೊಲೀಸ್ನವ್ರ ಕರ್ತವ್ಯ.
ಹಾಸನದಲ್ಲಿ ಒಂದು ಸಭೆಯ ಸಮಾವೇಶ ಆಗ್ತಾ ಇದೆ ಸರ್. ಅದರಲ್ಲಿ ಕಾಂಗ್ರೆಸ್ ಒಂದು ಬಣ ವಿರೋಧ ಮಾಡ್ತಾ ಇದೆ ಅಂತ.
ಯಾರು ವಿರೋಧ ಮಾಡಲಿಲ್ಲಲ್ಲ.
ಅಂದ್ರೆ ಇವತ್ತು ಆ ರಾಹುಲ್ ಗಾಂಧಿ ಅವರು ಕೂಡ ಒಂದು ಗ್ರೀನ್ ಸಿಗ್ನಲ್ ಕೊಟ್ಟಿರುವಂತದ್ದು.
ಹೌದೌದು, ಯಾರು ವಿರೋಧ ಮಾಡಿಲ್ಲ.
ಅದು ಉದ್ದೇಶ ಏನು ಸರ್ ಅದು?
ಅದರ ಉದ್ದೇಶ, ನಾವು ರಾಜಕೀಯವಾಗಿ ನಮ್ಮ ಮೇಲೆ, ನಮ್ಮ ಪಕ್ಷದ ಮೇಲೆ, ನಮ್ಮ ಮುಖಂಡರುಗಳ ಮೇಲೆ ಟೀಕೆ ಟಿಪ್ಪಣಿಗಳನ್ನು ಏನು ಭಾರತೀಯ ಜನತಾ ಪಾರ್ಟಿ, ಜನತಾದಳದವರು ಅನವಶ್ಯಕವಾಗಿ ಮಾಡ್ತಾ ಇದ್ದಾರೆ. ಸುಳ್ಳುಗಳನ್ನು ಹೇಳಿಕೊಂಡು ಜನಸಮುದಾಯದ ಮನಸ್ಸುಗಳನ್ನು ಕೆಡಿಸ್ತಿದ್ದಾರೆ. ಅದಕ್ಕೆ ನಾವು ಉತ್ತರವಾಗಿ ನಾವು ಈ ಸಮಾವೇಶವನ್ನು ಮಾಡೋದರ ಮೂಲಕ ಅವರಿಗೆ ಉತ್ತರ ಕೊಡ್ತೇವೆ.
ಸರ್, ಮಂಗಳೂರಿನಲ್ಲಿ ಕಮಿಷನರ್ ಹಠಾವ್ ಮಾಡ್ತಾ ಇದ್ದಾರೆ.
ಸರ್, ಮಂಗಳೂರಿನಲ್ಲಿ
ಈಗ ಕಮ್ಯುನಿಸ್ಟ್ನವರು ಕಮಿಷನರ್ ಹಠಾವ್ ಅಂತ ಹೇಳಿ ಚಳುವಳಿ ಮಾಡ್ತಾ ಇದ್ದಾರೆ. ಇದರ ಬಗ್ಗೆ
ಯಾರು ಗೊತ್ತಿಲ್ಲ ನಮಗೆ, ಯಾರು ಮಾಡ್ತಾ ಇದ್ದಾರೆ ಗೊತ್ತು, ಯಾರು ಮಾಡ್ತಾ ಇದ್ದಾರೆ
ಅಲ್ಲಲ್ಲ, ಪ್ರಜಾಪ್ರಭುತ್ವದ ಆಧಾರದಲ್ಲಿ ಇದು ಪ್ರತಿ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇಲ್ಲ ಅಂತೇಳಿ ಅದು ಗೃಹ
ಇಲ್ಲ. ಪ್ರತಿಭಟನೆ ನಾವು ಶಾಂತಿಯುತವಾದ ಪ್ರತಿಭಟನೆ ಮಾಡೋದಕ್ಕೆ ಖಂಡಿತವಾಗಿ ಕೊಡ್ತೇವೆ. ಯಾಕೆಂದರೆ ಅದು ಅವರ ಹಕ್ಕು.
ಅಲ್ಲ, ಅದೀಗ ಗೃಹ ಗೃಹ ಸಚಿವರ ಮಟ್ಟಕ್ಕೂ
ಪ್ರತಿಭಟನೆ ಮಾಡುವಂಥದ್ದು ಅವರ ಹಕ್ಕು. ಶಾಂತಿಯುತವಾಗಿ ಮಾಡೋದಾದರೆ ನಮ್ಮ ತಕರಾರಿಲ್ಲ. ಆದರೆ ಸಾರ್ವಜನಿಕ ಆಸ್ತಿಗಳನ್ನು ನಾಶ ಮಾಡೋದು, ಬೇರೆಯವರ ಮೇಲೆ ಅನವಶ್ಯಕವಾದಂಥ ರೀತಿಯಲ್ಲಿ ಗಲಾಟೆಗಳು ಮಾಡೋದು, ಇದೆಲ್ಲ ಮಾಡೋದಿದ್ರೆ ಅಲ್ಲಲ್ಲ, ಆ ರೀತಿ ಆ ರೀತಿ ಮಾಡ್ತಾರೆ ಅಂತ ಮಾಹಿತಿ ಇದ್ದರೆ ಕೊಡೋದಿಲ್ಲ.
ಅಲ್ಲ, ಹಾಗೇನು ಮಾಡದೇನು ಎಫ್ I R ದಾಖಲು ಮಾಡಿದ್ದಾರೆ ಅಂತ.
ನಿಗದಿತ ಸ್ಥಳದಲ್ಲಿ ಮಾಡ್ಬೇಕಂತ ಹೇಳಿ ಪ್ರತಿಭಟನೆಗೆ.
ಹೌದು, ಅವ್ರಿಗೆ ಆದಂಥ ಪದ್ಧತಿ ಇರುತ್ತೆ. ಶಿಸ್ತನ್ನು ಕಾಪಾಡಬೇಕಾದ್ರೆ, ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಬೇಕಾದದ್ದು ಧರ್ಮ ಅವ್ರದ್ದು, ಯಾರ್ದು ಅವ್ರದ್ದು ಕರ್ತವ್ಯ, ಪೊಲೀಸ್ನವ್ರ ಕರ್ತವ್ಯ.